ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಇವತ್ತಿನ ದಿನ ಒಂದು ಪಾಸಿಟಿವ್ ಎನರ್ಜಿಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇನ್ಮೇಲೆಲ್ಲ ಪಾಸಿಟಿವ್ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಬೆಳಗ್ಗೆನೆ ಸ್ವಲ್ಪ ಲೇಟ್ ಆಯ್ತು ಎದೋಳೋದು. ಮಕ್ಳಿಗೆ ಇಬ್ರಿಗೂ ಹುಷಾರಿಲ್ವಲ್ಲ, ಸ್ವಲ್ಪ ಎದೋಳೋದು ಲೇಟ್ ಆಯ್ತು. ಹಾಗೆ ಎಲ್ಲ ಮಡ್ಚಿಡ್ತಾ ಇದ್ದೆ. ಎಷ್ಟೇ ಮಡ್ಚಿಟ್ರು ನನ್ನ ಮಕ್ಕಳು ಅಲ್ಲಿ ಇಲ್ಲಿ ಆಚೆ ಈಚೆ ಮಾಡೇ ಮಾಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಮಕ್ಳಿರೋ ಮನೆನೇ ಹಂಗಲ್ವಾ. ಮತ್ತೆ ಇನ್ನೊಂದೇನು ಅಂತಂದ್ರೆ, ಈ ಚಾರ್ಜಿಂಗ್ ಇಡ್ತೀವಲ್ವಾ, ಚಾರ್ಜಿಂಗ್ ವೈರ್ಗಳು ಅವೆಲ್ಲ ಸಾಕೆಟಲ್ಲೇ ಹಂಗೆ ಹಾಕಿ ಬಿಟ್ಬಿಡ್ಬೇಡಿ. ಇದು ಒಂದು ಟಿಪ್ಸ್ ಅಂತಾನೆ ಹೇಳ್ಬೋದು, ಒಂದು ವಾರ್ನಿಂಗ್ ಅಂತಾನೆ ಹೇಳ್ಬೋದು. ಯಾರೂನು ಅಷ್ಟೇ ಚಾರ್ಜಿಂಗ್ ವೈರ್ನ ಅಲ್ಲೇ ಬಿಟ್ಟು ಮಲ್ಕೊಂಡ್ಬೇಡಿ. ಮಕ್ಕಳು ಅದನ್ನ ಎಳೆಯೋದು ಮಾಡೋದೆಲ್ಲ ಮಾಡ್ತಾ ಇರ್ತಾರೆ, ತುಂಬಾ ಪ್ರಾಬ್ಲಮ್ ಆಗುತ್ತೆ. ಮತ್ತೆ ಇನ್ನೊಂದೇನು ಅಂತಂದ್ರೆ, ಚಾರ್ಜಿಂಗ್ ಹಾಕ್ಬಿಟ್ಟು ಮೊಬೈಲ್ ಎತ್ಕೊಂಡಾದ್ಮೇಲೆ ಸ್ವಿಚ್ನ ಆಫ್ ಮಾಡೋದಂತೂ ಮರಿಬೇಡಿ. ಸ್ವಿಚ್ಚು ಕಡಾಖಂಡಿತವಾಗಿ ಆಫ್ ಮಾಡ್ಲೇಬೇಕು. ಯಾಕಂದ್ರೆ ಸ್ವಿಚ್ ಆಫ್ ಮಾಡ್ಲಿಲ್ಲ ಅಂತಂದ್ರೆ ನಮ್ಮ ಹತ್ರ ಇರೋ ಹಣ ಹೋಗ್ತಾ ಇರತ್ತಂತೆ, ನೀರಿನ ತರ ಖರ್ಚು ಮಾಡ್ತಾ ಇರ್ತೀವಂತೆ. ಯಾರೋ ನನ್ಗೆ ಹೇಳಿದ್ದು. ಸೊ ಹಂಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ತಿಂಡಿ ಏನಪ್ಪ ಮಾಡೋದು ಅಂತ ಆಚೆ ಈಚೆ ಓಡಾಡ್ತಾ ಇದ್ದೆ. ನನ್ನ ಮಕ್ಳಿಬ್ರು ಆಟ ಆಡ್ತಾ ಇದ್ರು. ಏನ್ ತಿಂಡಿ ಏನ್ ತಿಂಡಿ, ಬೆಳಗ್ಗೆ ಎದ್ರೆ ಏನಪ್ಪ ಮಾಡೋದು ಅಂತ ಅನ್ಸುತ್ತೆ. ಒಂದೇ ಸಲ ಅಡ್ಗೆ ಮಾಡೋಣ ಅಂತಂದ್ರೆ ಚಿನ್ನಿ ತಿನ್ನಲ್ಲ, ನಮ್ಮಪ್ಪ ತಿನ್ನಲ್ಲ. ಸೊ ಒಂದೊಂದ್ ದಿವಸ ಹಂಗೆ ಅಡ್ಗೆಲೆ ಮ್ಯಾನೇಜ್ ಮಾಡ್ತೀನಿ. ಒಂದ್ ದಿವಸ ಹಿಂಗೆ ತಿಂಡಿ ಮಾಡ್ಲೇಬೇಕು ಅನ್ನೋವಾಗ ಮಾಡ್ತೀವಿ. ಸೊ ಆಲೂಗೆಡ್ಡೆ ಬಟಾಣಿ ಹಾಕಿ ಪಲಾವ್ ಟೈಪ್ ಮಾಡ್ಕೊಂಡಿದ್ದೆ. ಇದು ಒಂಥರ ಬೇರೆ ತರ ನಾನು ಪೇಸ್ಟ್ ಮಾಡ್ಕೊಂಡೆ. ನಾನು ಹಂಗೆ ಹಂಗೆ ಹಿಂಗೆ ಆಲ್ಟ್ರು ಮಾಡ್ತಾನೆ ಇರ್ತೀನಿ. ಹಂಗೆ ಅಲ್ವಾ, ಎಕ್ಸ್ಪೆರಿಮೆಂಟ್ ಮಾಡಿದ್ರೇನೆ ನಮ್ಗೆ ಹೊಸ ಹೊಸ ತರ ಅಡ್ಗೆಗಳು ರುಚಿ ಎಲ್ಲ ಸಿಗೋದು. ಸ್ವಲ್ಪ ಪಲಾವ್ ಸಾಮಾನು ಹಾಕೊಂಡು ಒಂದ್ 4-5 ಗೋಡಂಬಿ ಹಾಕೊಂಡಿದೀನಿ. ಅದಾದ್ಮೇಲೆ ಈರುಳ್ಳಿ, ಕಸೂರಿ ಮೇಥಿ ಮತ್ತೆ ಟೊಮೆಟೊನು ಸಹ ಆ್ಯಡ್ ಮಾಡ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡೆ. ಆಮೇಲೆ ತರಕಾರಿ ಆ್ಯಡ್ ಮಾಡ್ಕೊಂಡೆ. ತರಕಾರಿ ತರಬೇಕಿತ್ತು, ಸೊ ಇರೋ ತರಕಾರಿಲೇ ಮ್ಯಾನೇಜ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಪೇಸ್ಟ್, ಮಾಮೂಲಿ ಪೇಸ್ಟು ಮೊಸರಲ್ಲಿ ಹಾಕಿ ರುಬ್ಕೊಂಡಿದ್ದೀನಿ ನಾನು ಈ ಸಲ. ಚೆನ್ನಾಗಾಗಿತ್ತು ಒಂಥರ ಟೇಸ್ಟು. ನಾನು ಹಾಗೆ ಏನಿರುತ್ತೋ ಅದರಲ್ಲೇ ಅಡುಗೆ ಮಾಡ್ತೀನಿ. ಮತ್ತೆ ಇವತ್ತೊಂದು ಒಂಥರ ಚಿತ್ರಾನ್ನ ಮಾಡಿರ್ತೀನಿ ಅಂತಂದ್ರೆ ನೆಕ್ಸ್ಟ್ ಇನ್ನೊಂದು ವಾರಕ್ಕೆ ಬೇರೆ ಥರ ಚಿತ್ರಾನ್ನ, ಸ್ವಲ್ಪ ಟೇಸ್ಟು ಡಿಫ್ರೆಂಟ್ ಇರಲಿ ಅಂತ. ಒಂದೇ ಥರ ಅಂತಂದ್ರೆ ತಿನ್ನೋಕ್ಕೂ ಬೋರ್ ಆಗುತ್ತೆ ನಮಗೂನು. ಆಮೇಲೆ ಸ್ವಲ್ಪ ಹುಳ್ಳಿಕಾಳು ಸಾಂಬಾರ್ಗೆ ಮೊಳಕೆ ಕಟ್ಟಿಡೋಣ ಅಂತ ಹೇಳಿ ಸ್ವಲ್ಪ ಎಲ್ಲ ಕಲ್ಲು ಏನಾರು ಇರುತ್ತಾ ಅಂತ ಆಯ್ದು ಎಲ್ಲ ಇಟ್ಕೊಂಡ್ವಿ. ಪಲಾವ್ ಏನೋ ತುಂಬಾ ಟೇಸ್ಟಿಯಾಗಿ ಬಂದಿತ್ತು.
ಸ್ವಲ್ಪ ಲಾಸ್ಟಿಗೆ ನಾನು ಮೊಸರು ಹಾಕೊಂಡಿಲ್ಲ ನಾನು ಈ ಸಲ, ನಿಂಬೆಹಣ್ಣು ಸ್ವಲ್ಪ ಹಾಕೊಂಡೆ. ನೋಡಿ, ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಬಾಯ್ಲ್ ಆಗೋವರೆಗೂ ಬಿಟ್ಟು ಆಮೇಲೆ ಕ್ಲೋಸ್ ಮಾಡಿ 2 ವಿಜಿಲ್ ಕೂಗ್ಸಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಚೆನ್ನಾಗಿ ಕಾಣಿಸೋದಲ್ಲ, ತಿನ್ನಕ್ಕೂ ಅಷ್ಟೇ ಟೇಸ್ಟಿಯಾಗಿ ಇರುತ್ತೆ ನಾನು ಮಾಡೋದು. ಕೆಲವೊಂದ್ಸಲಿ ಉಪ್ಪು ಖಾರ ವ್ಯತ್ಯಾಸ ಆಗೇ ಆಗುತ್ತೆ, ಅದು ಎಲ್ಲಾರ್ಗೂ ಸಾಮಾನ್ಯ. ಒಂದು ಉಪ್ಪು ಕಮ್ಮಿ ಇರುತ್ತೆ, ಇಲ್ಲ ಖಾರ ಕಮ್ಮಿ ಇರುತ್ತೆ, ಖಾರ ಜಾಸ್ತಿ ಇರುತ್ತೆ, ಆ ಥರ. ನೋಡಿ, ಬೆಳಗ್ಗೆನೆ ನನ್ನ ಮಕ್ಳು ಇಬ್ರು ಹೆಂಗ್ ಆಟ ಆಡ್ಕೊಂಡು ನಿಂತಿದ್ದಾರೆ. ಫೇವ್ರೆಟ್ ಕಿಟಕಿ ಇಟ್ಕೊಂಡ್ಬಿಡ್ತಾನೆ ನನ್ನ ಮಗ. ನನ್ಗೆ ಎಲ್ಲಿ ಬಿದ್ದೋಗ್ಬಿಡ್ತಾನೋ ಅನ್ನೋ ಟೆನ್ಷನ್ಗೆ ಹಿಂದೆನೇ ನಿಂತಿರ್ತೀನಿ ನಾನು. ಆಮೇಲೆ ಸ್ವಲ್ಪ ನಾನು ಎಣ್ಣೆ ಹಾಕೋಬಿಡೋಣ ತಲೆಗೆ ಅಂತ ಹೇಳಿ ಒಂದು ಹಾಫ್ ಆನ್ ಅವರಿಂದ 1 ಅವರ್ ಬಿಡಬೇಕು ಯೂಶಲಿ ಎಣ್ಣೆ ಹಾಕೊಂಡ್ರೆ ತಲೆಗೆ.
ಕೈ ಕೊಡಿ, ಕೈ ಕೊಡಮ್ಮ, ಕೈ ಕೊಡು, ಕೈ ಕೊಡು. ಹೌದಾ? ಹ್ಞೂ, ಏನಮ್ಮ, ನೀನು ಎಲ್ಲ ಕಡ್ದಾಕೊಂಬಿಟ್ಟಿದ್ಯಾ? ಹಾಂ, ಗುಂಡ ನೀಟಾಗಿ ಕಟ್ ಮಾಡ್ಕೊಂಡ ತಾನೆ? ಇಲ್ಲ.
ನಾನು ಸ್ವಲ್ಪ ಸ್ನಾನ ಎಲ್ಲ ಮಾಡಿಕೊಂಡು ಭಗವದ್ಗೀತೆ ಒಂದು ಅರ್ಧ ಗಂಟೆ ಓದ್ಕೊಬಿಡೋಣ, ಮಗ ಬೇರೆ ಮಲಗಿದ್ದ ಅಂತ ಹೇಳಿ ಭಗವದ್ಗೀತೆ ಓದ್ಕೊಂಡೆ. 1 ಪೇಜ್ ಅಷ್ಟೇ ನನ್ನ ಕೈಲಿ ಓದೋಕ್ಕಾಗೋದು, ಅದಕ್ಕಿಂತ ಜಾಸ್ತಿ ಓದೋದಕ್ಕಾಗಲ್ಲ. ನಾನು ಹಾಗೆ ರೂಢಿ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾನು ಸ್ವಲ್ಪ ಎಳೆ ಬಿಸಿಲಿತ್ತು ಅಂತ ಅಂದ್ಬಿಟ್ಟು ಬಿಸಿಲಲ್ಲೇ ತಲೆ ಒಣಗಿಸ್ಕೊತೀನಿ. ನಾನು ಡ್ರೈಯರ್ ಆದಷ್ಟು ಯೂಸ್ ಮಾಡಲ್ಲ, ನಾನು ಡ್ರೈಯರೇ ಯೂಸ್ ಮಾಡಲ್ಲ. ನಾನು ಹೇರ್ ಡ್ರೈಯರ್ ಯೂಸ್ ಮಾಡೋದ್ರಿಂದ ಕೂದಲು ಉದುರುತ್ತೆ, ಕೂದಲು ತುಂಬಾ ತೆಳ್ಳಗಾಗೋಗ್ಬಿಡುತ್ತೆ. ಸೊ ಹಾಗಾಗಿ ಅವಾಯ್ಡ್ ಮಾಡಿ ಯಾರಾದರೂ ಹೇರ್ ಡ್ರೈಯರ್ ಯೂಸ್ ಮಾಡ್ತಾ ಇದ್ರೆ. ಆದಷ್ಟು ಬಿಸಿಲಲ್ಲೇ ಒಣಗಿಸ್ಕೊಳ್ಳಿ, ಫ್ಯಾನ್ ಗಾಳಿನೂ ಅವಾಯ್ಡ್ ಮಾಡಿ, ಬಿಸಿಲು ಬೆಸ್ಟು ಅಂತ ಹೇಳ್ತೀನಿ ಕೂದಲು ಒಣಗಿಸ್ಕೊಳ್ಳೋದಕ್ಕೆ. ಎಲ್ಲಾದರೂ ಆಚೆ ಈಚೆ ಇಲ್ಲ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಮಾತ್ರ ಹೇರ್ ಡ್ರೈಯರ್ ಯೂಸ್ ಮಾಡೋದು ನಾನು. ಮುಂಚೆ ಕಾಲೇಜ್ ಟೈಮಲ್ಲಿ ತುಂಬ ಯೂಸ್ ಮಾಡ್ತಿದ್ದೆ. ಸೊ ಇವಾಗ ನಾನು ಯೂಸೇ ಮಾಡಲ್ಲ. ಆಲ್ಮೋಸ್ಟ್ ಒಂದು 1.5 ಇಯರ್ಸ್ 2 ಇಯರ್ಸ್ ಆಯಿತು ನಾನು. ಆಮೇಲೆ ಮೋಡನೂ ಸ್ವಲ್ಪ ಹಾಗೆ ಇತ್ತು, ನಿನ್ನೆ ಫುಲ್ ಮಳೆ ಬಂದಿದೆ ನೈಟು, ಕರೆಂಟ್ ಬೇರೆ ಇರಲಿಲ್ಲ. ಸೊ ಇವತ್ತು ಹಾಗೆ ಇದೆ, ಮಳೆ ಬರೋ ಸೂಚನೆ ಇದೆ. ಆಮೇಲೆ ಯಾಕೋ ನನಗೆ ದೇವ್ರ ಮನೆಗೆ ಹೋಗಿ ಇನ್ನೂ ದೇವ್ರ ಪೂಜೆ ಮಾಡಬೇಕು ಅಂತ ಇಂಟ್ರೆಸ್ಟ್ ಬರ್ತಾ ಇಲ್ಲ. ನೋಡೋಣ ಮುಂದಿನ ದಿವಸಗಳಲ್ಲಿ ಅದನ್ನು ಸಹ ಅಪ್ಡೇಟ್ ಮಾಡ್ತೀನಿ ನಾನು, ದೇವರು ಹೆಂಗೆ ಇಂಟ್ರೆಸ್ಟ್ ಕೊಡ್ತಾನೆ ನನಗೆ ಅನ್ನೋದನ್ನ. ಸೊ ನೆಕ್ಸ್ಟ್ ಮಧ್ಯಾಹ್ನಕ್ಕೆ ಏನಾದರೂ ಅಡುಗೆ ಮಾಡ್ಕೊಂಡ್ಲೇಬೇಕಲ್ವಾ. ಸೊ ಅದಕ್ಕೆ ಬದನೆಕಾಯಿ ಇತ್ತು, ಹುಳ್ಳಿಕಾಯಿ ಇತ್ತು, ಅದನ್ನೇ ಹಾಕಿ ಸ್ವಲ್ಪ ಹುಳಿ ಸಾರು ಮಾಡ್ಕೊಳ್ಳೋಣ, ಬೇಳೆ ಸಾಂಬಾರು ಅಂತ ಹೇಳಿ ಮಾಡ್ಕೊಂಡ್ವಿ. ಹಾಗೆ ಒಂದೆರಡು ಕಮೆಂಟ್ಗೆ ನಾನು ಹಾಗೆ ನಿಮಗೆ ಆನ್ಸರ್ ಮಾಡ್ತೀನಿ. ನನ್ಗೆಲ್ಲರೂ ಕೇಳ್ತಾ ಇರ್ತೀರಾ, ನೀನು ಎಲ್ಲಿ ಮಗಳನ್ನ ಸ್ಕೂಲಿಗೆ ಸೇರಿಸ್ತೀಯಾ, ಮಗಳಿಗೆ ಆಲ್ರೆಡಿ ಸ್ಕೂಲ್ಗೆ ಸೇರಿಸೋ ಏಜ್ ಆಗಿದ್ಯಾ ಅಂತ. ನನ್ನ ಮಗಳಿಗೆ ಇನ್ನೂ ಡಿಸೆಂಬರ್ ಬಂದರೆ 3 ಇಯರ್ಸ್ ಆಗುತ್ತೆ ಅವಳಿಗೆ. ಸ್ಕೂಲ್ಗೆ ಗಂಡನ ಮನೆ ಹತ್ರ ಸೇರಿಸ್ತೀಯಾ ಇಲ್ಲ ಅಮ್ಮನ ಮನೆಯಲ್ಲೇ ಸೇರ್ಸ್ಕೊಂಬಿಡ್ತೀಯಾ ಅಂತ ತುಂಬ ಜನ ಕೇಳ್ತಾನೆ ಇರ್ತೀರಾ. ಸೊ ಇನ್ನೂ ಟೈಮ್ ಇದೆ ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ. ನಾನು ಅದನ್ನು ಸಹ ಅಪ್ಡೇಟ್ ಮಾಡ್ತೀನಿ, ಎಲ್ಲಿ ಮಗಳನ್ನ ನಾನು ಸ್ಕೂಲಿಗೆ ಸೇರಿಸ್ತೀನಿ ಅನ್ನೋದನ್ನ. ಸೊ ನನ್ನ ವ್ಲಾಗ್ಸ್ ನೀವು ಹಿಂಗೆ ನೋಡ್ತಾ ಇದ್ರೆ ನಿಮ್ಗೆ ಅಪ್ಡೇಟ್ ಸಿಗುತ್ತೆ ಖಂಡಿತ. ನಾನು ಹೇಳ್ಬೋದು, ಆದರೆ ನೋಡೋಣ, ಇನ್ನೂ ಟೈಮ್ ಇದೆ ಅಲ್ವಾ. ಸೊ ಹೇಳ್ತೀನಿ ನಾನು. ಆಮೇಲೆ ಇನ್ನೊಂದು ಕಮೆಂಟ್ ಬರ್ತಾ ಇರುತ್ತೆ ನನಗೆ ತುಂಬ, ಪ್ರತಿಯೊಬ್ರದ್ದು ಅದೇ ಪ್ರಶ್ನೆ ಆಗಿರುತ್ತೆ, ನಿನ್ ಮಗನ್ ಯಾವಾಗ ತೋರಿಸ್ತೀಯಮ್ಮ ಅಕ್ಕ, ನಿನ್ ಮಗನ್ ಯಾವಾಗ ತೋರಿಸ್ತೀರಾ, ತೋರಿಸಿ ನಮಗೂ ನೋಡ್ಬೇಕು, ರಿವೀಲ್ ಮಾಡಿ ಫೇಸು ಅಂತ ತುಂಬಾ ಜನ ಕೇಳ್ತಾನೆ ಇರ್ತೀರ ನನ್ಗೆ. ಸೊ ಆದಷ್ಟು ಬೇಗ ರಿವೀಲ್ ಮಾಡ್ತೀನಿ. ಈಗಾಗಲೇ ಅವನಿಗೆ 9 ಮಂತ್ಸ್ ಆಗಿದೆ. ಸೊ ಇನ್ನೊಂದು 3 ಮಂತ್ಸು ಬರ್ತಡೆಗೆ ತೋರ್ಸೋಣ ಅಂತ ಅನ್ಕೊಂತಾ ಇದ್ದೀನಿ ನಾನು. ಸೊ ಎಲ್ರೂ ಕೇಳ್ತಾ ಇದ್ದೀರಾ, ಮತ್ತೆ ನನಗೂ ತೋರಿಸ್ದೇ ಇರೋದಕ್ಕೂ ಆಗಲ್ಲ. ಸೊ ಬರ್ತಡೆಗಿಂತ ಮುಂಚೆನೂ ತೋರ್ಸಿದ್ರು ತೋರಿಸ್ದೆ, ಇಲ್ಲಾಂದ್ರೆ ಬರ್ತಡೆಗೆ ತೋರಿಸ್ತೀನಿ ಅಂತಾನೆ ಡಿಸೈಡ್ ಆಗಿದ್ದೀನಿ ನಾನು. ಯಾಕೆ ಅಂತಂದ್ರೆ ಪಾಪು ಇನ್ನೂ ಚಿಕ್ಕದು, ಅವನಿಗೆ ಸ್ವಲ್ಪ ದೃಷ್ಟಿ ಬೇಗನೆ ಆಗುತ್ತೆ. ಚಿಕ್ಕ ಮಕ್ಳು ಯಾರೇ ಆಗಿರ್ಲಿ ದೃಷ್ಟಿ ಬೇಗ ಆಗುತ್ತೆ ಅಲ್ವಾ, ಸಂಭಾಳ್ಸೋದು ತುಂಬಾ ಕಷ್ಟ. ರಾತ್ರಿ ಎಲ್ಲ ರಚ್ಚೆ ಮಾಡ್ತಾರೆ ದೃಷ್ಟಿ ಆಗ್ಬಿಟ್ರೆ. ಅದಕ್ಕೋಸ್ಕರ ಸ್ವಲ್ಪ ನಾನು ನನ್ನ ಮಗಳು ಫೋಟೋ ಹಾಕಿದ್ದೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ 1 ಇಯರ್ಗೆನೆ ನಾವು ಹಾಕಿದ್ದು. ಅಲ್ಲಿವರೆಗೂ ನಾನು ಹಾಕಿರ್ಲಿಲ್ಲ ನನ್ನ ಮಗಳದು. ಇನ್ನೂ ನನ್ನ ಮಗನ್ ನೋಡೋದಕ್ಕೆ ಅಂತ ತುಂಬಾ ಜನ ವೆಯ್ಟ್ ಮಾಡ್ತಾನೆ ಇದ್ದಾರೆ. ಸೊ ಹಾಕ್ತೀನಿ ಆದಷ್ಟು ಬೇಗ, ಇದಕ್ಕೊಂದು ಕ್ಷಮೆ ಇರಲಿ, ಆದಷ್ಟು ಬೇಗ ಹಾಕ್ತೀನಿ ನಾನು. ನಿಮ್ಮ ಎರಡು ಕಮೆಂಟ್ಗೆ, ಪ್ರಶ್ನೆಗಳಿಗೆ ನಾನು ಇವತ್ತು ಉತ್ತರ ಕೊಟ್ಟಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ನಾನಿದು ಬೇಳೆ ಸಾರು ಇವತ್ತು ನಾನು ತುಪ್ಪದಲ್ಲಿ ಒಗ್ಗರಣೆ ಹಾಕೊಂಡಿದ್ದೆ. ತುಂಬ ಅಂದರೆ ತುಂಬ ಟೇಸ್ಟ್ ಚೆನ್ನಾಗಾಗಿತ್ತು. ಆಮೇಲೆ ಲಾಸ್ಟಿಗೆ ಸ್ವಲ್ಪ ಉಪ್ಪು ಹಾಕೊಂಡು ಬಾಯ್ಲ್ ಮಾಡಿಕೊಂಡೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡೆ. ಫಸ್ಟಿಗೆ ಏನು ಮಾಡ್ತಾರೆ ಕೆಲವರು, ಫಸ್ಟೇ ಒಗ್ಗರಣೆ ಹಾಕಿ ಬೇಳೆ ಸಾಂಬಾರು ಮಾಡ್ತಾರೆ. ಹೆಂಗೆ ಮಾಡಿದ್ರು, ಯಾವ ಥರ ಮಾಡಿದ್ರು, ಯಾವ ಮೆಥಡಲ್ಲಿ ಮಾಡಿದ್ರು ಬೇಳೆ ಸಾಂಬಾರನ್ನೇ ಟೇಸ್ಟ್ ಒಂಥರ ಬೇರೆ ಬೇರೆ ಥರನೇ ಬರುತ್ತೆ. ಒಬ್ರೊಬ್ರು ಮಾಡೋ ಬೇಳೆ ಸಾಂಬಾರು ಬೇರೆ ಬೇರೆ ಥರ. ಆಮೇಲೆ ಇನ್ನೊಂದು ಹೇಳೋದು ಮರ್ತೆ ನಾನು, ನನ್ನ ಹಸ್ಬೆಂಡಿಗೆ ಏನು ಕೊಟ್ಟರು ತಿನ್ನಲ್ಲ ಅವರು. ಬೇಳೆ ಸಾಂಬಾರು ಮತ್ತೆ ಮೊಟ್ಟೆ ಆಮ್ಲೆಟ್ ಇಷ್ಟಿದ್ರೆ ಸಾಕು ಅವ್ರಿಗೆ, ಬೇರೆ ಇನ್ನೇನು ಕೇಳ್ತಾ ಇರ್ಲಿಲ್ಲ ಅವರು. ಅಷ್ಟು ಫೇವ್ರೆಟ್ ಬೇಳೆ ಸಾಂಬಾರು ನನ್ನ ಹಸ್ಬೆಂಡಿಗೆ. ಸೊ ನೋಡಿ, ನೆಕ್ಸ್ಟು ಆಯಿತು, ರೈಸು ಆಯಿತು, ಮತ್ತೆ ಸಾಂಬಾರು ಪ್ರಿಪೇರ್ ಆಯಿತು. ಸ್ವಲ್ಪ ಸೈಡಿಗೆ ಸಂಡಿಗೆ ಇತ್ತು ನಮ್ಮ ಮನೇಲಿ, ನಾವು ಪ್ರತಿ ವರ್ಷನೂ ಸಂಡಿಗೆ ಮಾಡ್ತೀವಿ. ಹಂಗೆ ಇದು ನಮ್ಮ ಅತ್ತೆ ಮಾಡಿರುವಂತಹ, ಮನೇಲೇ ಮಾಡಿರುವಂತಹ ಉಪ್ಪಿನಕಾಯಿ ಇದು. ಒಂದ್ 2-3 ತಿಂಗಳಾಯ್ತು ತಗೊಂಬಂದು ನಾನು. ಸೊ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ ಉಪ್ಪಿನಕಾಯಿ ಮಾತ್ರ. ಒಂದ್ ವರ್ಷ ಇಟ್ಟರು ಕೆಡಲ್ಲ ನೋಡಿ. ನಾನು ಹಾಗೆ ಸ್ವಲ್ಪ ಸೈಡಿಗೆ ಬೇಳೆ ಸಾರು ಮಾಡಿದಾಗಂತೂ ಉಪ್ಪಿನಕಾಯಿ ಮಸ್ಟ್ ಅಂಡ್ should ಹಾಕೊಂಡೇ ಹಾಕೊಂತೀವಲ್ವ ನಾವು. ನಾನೇ ಅಂತಲ್ಲ, ಎಲ್ರೂನು ಉಪ್ಪಿನಕಾಯಿ ಫೇವ್ರೆಟ್ ಇದ್ದೇ ಇರುತ್ತೆ. ಅದು ಮಾವಿನಕಾಯಿ ಅಂತಂದ್ರೆ ಕೇಳಲೇ ಬಿಡಿ, ಎಲ್ರಿಗೂ ಫೇವ್ರೆಟ್ ಅಂದ್ರೆ ಫೇವ್ರೆಟ್ ಆಗಿರುತ್ತೆ. ಸೊ ನಾನು ನವರಾತ್ರಿ ಆಗಿರೋದ್ರಿಂದ 9 ದಿವಸನೂ ಒಂದೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ನನಗೆ ಈ ಅಲಂಕಾರಗಳು ನೋಡೋಕೆ ತುಂಬಾನೇ ಇಷ್ಟ ಆಗುತ್ತೆ. ಸೊ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ, ನಾನು ಯಾವ ದೇವಸ್ಥಾನಕ್ಕೆ ಹೋದೆ, ಯಾವ ಊರಲ್ಲಿರೋ ದೇವಸ್ಥಾನಕ್ಕೆ ಹೋದೆ, ಮತ್ತೆ ಅಲಂಕಾರಗಳು ಹೇಗಿತ್ತು ಅನ್ನೋದನ್ನ ಶಾರ್ಟ್ಸಲ್ಲಿ ಸಹ ನಾನು ಅಪ್ಲೋಡ್ ಮಾಡ್ತೀನಿ. ಅದರಲ್ಲೂ ನೀವು ನೋಡ್ಬೋದು. ನನಗೆ ದೇವಸ್ಥಾನಕ್ಕೆ ಹೋದ್ರೆ ಮೇನ್ ಆಗಿ ನಾನು ಏನ್ ನೋಡ್ತೀನಿ ಅಂತಂದ್ರೆ, ದೇವ್ರು ಹೆಂಗಿರುತ್ತೆ, ಮುಖ ಹೆಂಗಿರುತ್ತೆ, ಹೆಂಗ್ ಅಲಂಕಾರ ಮಾಡ್ತಾರೆ, ಏನೇನ್ ಹಾಕಿರ್ತಾರೆ ದೇವ್ರಿಗೆ, ಒಡವೆ ಆಗಿರ್ಬೋದು, ಹೂವು ಆಗಿರ್ಬೋದು, ಈ ರೀತಿ ಅಬ್ಸರ್ವ್ ಮಾಡೋದು ಜಾಸ್ತಿ ನಾನು. ಹಂಗಾಗಿ ಸೊ ಮಧ್ಯಾಹ್ನದ ಊಟನೂ ಮುಗೀತು, ಬೇಳೆ ಸಾಂಬಾರ್ ಜೊತೆಗೆ ಉಪ್ಪಿನಕಾಯಿ ಮುಗೀತು. ಮತ್ತೆ ಒಂದು ಪಾರ್ಸಲ್ ಬಂತು, ಆರ್ಡರ್ ಮಾಡಿದ್ದೆ ನಾನು ಅಮೆಝಾನಲ್ಲಿ. ಏನಪ್ಪಾ ಅಂತಂದ್ರೆ ಫೋನ್ ಹೋಲ್ಡರ್ ಆರ್ಡರ್ ಮಾಡಿದ್ದೆ. ನನಗೆ ತುಂಬಾನೇ ಬೇಕಿತ್ತು ಅದು. ಒಂದೇ ಒಂದು ಸೆಲ್ಫಿ ಸ್ಟಿಕ್ ಇದ್ದಿದ್ದು ನನ್ನ ಹತ್ರ, ಅದನ್ನೇ ಯೂಸ್ ಮಾಡ್ಕೊಂಡು ಮಾಡ್ತಿದ್ದೆ. ಇದು ತುಂಬಾ ವರ್ತ್ ಅಂತಾನೆ ಹೇಳ್ಬೋದು, ತುಂಬಾ ಚೆನ್ನಾಗಿದೆ ಇದು. 209 ರುಪೀಸ್ ಏನೋ ಅಷ್ಟೇ ಇದು. ನಾನು ಯಾರ್ದೋ ಒಬ್ರದ್ದು ಚಾನಲಲ್ಲಿ ನೋಡಿದ್ದಿದ್ದು, ಅಲ್ಲೇ ಹಂಗೆ ನೋಡಿ ಲಿಂಕ್ ಓಪನ್ ಮಾಡಿ ಆರ್ಡರ್ ಮಾಡಿದೆ. ಹೆಂಗಿರುತ್ತಪ್ಪ ಬರೀ 200 ರುಪೀಸ್ ಅಂತ ಅನ್ಕೊಂತಾ ಇದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಎಲ್ಲಿ ಬೇಕಾದರೂ ಅಲ್ಲಿ ಫಿಕ್ಸ್ ಮಾಡ್ಕೊಬೋದು. ನೋಡಿ, ಅದು ವಯರ್ ಕೊಟ್ಟಿದಾರಲ್ಲ, ಅದು ಎಷ್ಟು ಫ್ಲೆಕ್ಸಿಬಲ್ ಆಗಿದೆ ಮತ್ತು ತುಂಬ ಗಟ್ಟಿಯಾಗಿದೆ ಅದು. ಈ ಯೂಟ್ಯೂಬ್ ಮತ್ತು ಸೋಷಲ್ ಮೀಡಿಯಾ, ಈ ರೀಲ್ಸ್ ಮಾಡೋರ್ಗೆ, ಯೂಟ್ಯೂಬಲ್ಲಿ ಅಡುಗೆ ಅದು ಇದು ಮಾಡೋರ್ಗೆ ಇದು ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ನನ್ನ ಹತ್ರ ಬೇರೆ ಸೆಲ್ಫಿ ಸ್ಟಿಕ್ ಒಂದು, ಇದು ಒಂದೇ, ನಾನು ಎರಡೇ ಯೂಸ್ ಮಾಡೋದು. ಅದು ಬಿಟ್ಟರೆ ನನ್ನ ಕೈಯೆಲ್ಲ ನಾನು ಶೂಟ್ ಮಾಡ್ತಾ ಇರ್ತೀನಿ ಮಾಮೂಲಿ. ನೋಡಿ, ಇದು ನೆಟ್ ಹಾಕಿ ಈ ರೀತಿ ಫುಲ್ ಫಿಕ್ಸ್ ಮಾಡೋ ಅಂಥದ್ದು ಇದು. ಚೆನ್ನಾಗಿದೆ ಇದು ಒಂಥರ. ನಾನು ಇಷ್ಟು ದಿವಸ ನಾನು ತರ್ಸೇ ಇರಲ್ಲ, ತುಂಬ ಕಷ್ಟ ಬೀಳ್ತಾ ಇದೆ ನಾನು ಶೂಟ್ ಮಾಡೋದಕ್ಕೆ. ಇದೇನೋ ಒಂಥರ ಈಸಿ ಅಂತ ಅನ್ನಿಸ್ತಿದೆ. ಇವತ್ತಿಂದ ಯೂಸ್ ಮಾಡ್ತೀನಿ, ನೋಡೋಣ. ಗಾಡಿಗೂ ಯೂಸ್ ಮಾಡ್ಕೋಬೋದು ಅನ್ಸುತ್ತೆ ಇದು. ಗಾಡಿ ಮುಂದೆಗಡೆ ಏನಾದ್ರು ರೋಡು ವ್ಯೂಸ್ ಆ ಥರ ತೋರ್ಸೋದಕ್ಕೆ ಯೂಸ್ ಮಾಡ್ಕೋಬೋದು ಅನ್ಸುತ್ತೆ. ಆಮೇಲೆ ಕಿಚನಲ್ಲಿ ಅಡುಗೆ ಮಾಡ್ತಾ ಇರ್ತೀವಲ್ಲ, ಅವಾಗಂತೂ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ಇದಂತೂ. ಈ ಗಾಡಿ ಓಡಿಸೋರ್ಗಂತೂ ಇದು ಯೂಸ್ ಆಗುತ್ತೆ. ನೋಡಿ, ಅದು ನೆಟ್ ಇದೆಯಲ್ಲ, ಅದು ಹೋಲ್ಡರ್ ಇದೆಯಲ್ಲ, ಅದೆಷ್ಟು ಒಂಥರ ಗಟ್ಟಿ ಇದೆ ಅಂದ್ರೆ ತುಂಬಾ ಗಟ್ಟಿ ಇದೆ. ಇಲ್ಲಿ ಫೋನ್ ಹಾಕೊಳ್ಳೋ ಅಂಥದ್ದು ತೋರಿಸ್ತೀನಿ ರೀ ನಾನು ಹೆಂಗಿದೆ ಅಂತ ಅಂದ್ಬಿಟ್ಟು. ನೋಡಿ, ಎಷ್ಟು ಫ್ಲೆಕ್ಸಿಬಲ್ ಆಗಿದೆ ಇದು. ಆರಾಮಾಗಿ ಕೊಡ್ಬೋದು ಇದು. 100 ಔಟ್ ಆಫ್ 100 ಕೊಡ್ಬೋದು. 209 ರುಪೀಸ್ ಅಂತೂ ಆರಾಮಾಗಿ ಕೊಡ್ಬೋದು. ನೋಡಿ, ಈ ರೀತಿ ಎಷ್ಟು ಚೆನ್ನಾಗಿ ಫಿಕ್ಸ್ ಆಗುತ್ತೆ ಇದು. ನಂಗಂತೂ ತುಂಬಾ ಇಷ್ಟ ಆಗೋಯ್ತು ಇದಂತೂ. ಈ ಸಲ ನಾನು ತರಿಸಿದ್ದು. ನಾನು ಇನ್ನೇನು ಬೇರೆ ಜಾಸ್ತಿ ಏನು ಯೂಸೇ ಮಾಡಲ್ಲ. ನಾನು ಯೂಟ್ಯೂಬ್ಗೆ ಸೆಲ್ಫಿ ಸ್ಟಿಕ್ ಅಂತೆ, ರಿಂಗ್ ಲೈಟ್ ಅಂತೆ, ಅದಂತೆ ಇದಂತೆ ನಾನು ಏನು ಯೂಸ್ ಮಾಡಲ್ಲ. ಬರೀ ನನ್ನ ಕೈಯಲ್ಲೇ ಇಟ್ಕೊಂತೀನಿ, ಶೂಟ್ ಮಾಡ್ತೀನಿ.
ಅಲ್ಲಿ ಇಲ್ಲಿ ಒಂದು ಸಪೋರ್ಟಿಗೆ ಇಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಇದು ಒಂದಿದೆ ಅಷ್ಟೇ ನನ್ನ ಹತ್ರ. ಜಾಸ್ತಿ ನಾನೇನು ತಲೆ ಕೆಡ್ಸ್ಕೊಂಡೆಲ್ಲ ಜಾಸ್ತಿ ಇನ್ವೆಸ್ಟ್ಮೆಂಟ್ ನಾನೇನು ಮಾಡಕ್ ಹೋಗಿಲ್ಲ. ಆ ಪ್ರಾಪರ್ಟೀಸ್ ಬೇಕಂತೆ, ಈ ಪ್ರಾಪರ್ಟೀಸ್ ಅಂತೆಲ್ಲ ಅಂತಾರೆ. ನಾನು ಜಾಸ್ತಿ ಏನು ಯೂಟ್ಯೂಬ್ಗೆ ಅಂತ ಪ್ರಾಪರ್ಟೀಸ್ ಇಟ್ಕೊಂಡಿಲ್ಲ ನಾನು. ಸದ್ಯ ಇರೋದ್ರಲ್ಲ ಮ್ಯಾನೇಜ್ ಮಾಡ್ತೀನಿ, ನನಗೇನು ಅವಶ್ಯಕತೆನೂ ಇಲ್ಲ ದೊಡ್ಡ ದೊಡ್ಡದು. ಆಮೇಲೆ ಹನುಮಾನ್ ಚಾಲೀಸು ಸಹ ನಾನು ಕೇಳೋದಕ್ಕೆ ರೂಢಿ ಮಾಡ್ಕೊಂಡಿದ್ದೀನಿ, ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀನಿ. Thank you, thank you so much. ಎಲ್ರಿಗೂ ತುಂಬ ಸಜೆಸ್ಟ್ ಮಾಡಿದ್ದೀರಾ ನನಗೆ, ಕೇಳಿ ಪಾಸಿಟಿವ್ ಆಗಿರ್ತೀರಾ, ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತ ಹೇಳಿ. ಹೌದು, ಖಂಡಿತ ಪಾಸಿಟಿವ್ ವೈಬ್ಸ್ ಬಂದಿದೆ. ಇನ್ಮೇಲೆ ಪಾಸಿಟಿವ್ ಆಗೇ ಇರುತ್ತೆ ಅಂತ ಅನ್ಕೊಂಡು ಭಾವಿಸ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you, thank you so much.